ಜೈ ಗುರು ರಾಮನಾಥೇಶ್ವರ ಭಕ್ತಿ ಮತ್ತು ಆಧ್ಯಾತ್ಮದ ಸಂಗಮ. ಆತ್ಮಜ್ಞಾನ ಮತ್ತು ರಾಮನಾಥೇಶ್ವರ. ಕೆಲವು ಆಧುನಿಕ ಯೋಗ ಮತ್ತು ಆಧ್ಯಾತ್ಮಿಕ ಗುರುಗಳು ತಮ್ಮ ಶಿಷ್ಯರಿಗೆ ಪ್ರೇರಣೆ ನೀಡಲು ರಾಮನಾಥೇಶ್ವರ ಎಂಬ ಹೆಸರನ್ನು ಬಳಸುತ್ತಾರೆ. ಈ ಸಂದರ್ಭದಲ್ಲಿ ಈ ಹೆಸರು ಆತ್ಮಜ್ಞಾನದ ಮಾರ್ಗದರ್ಶಿಯಾಗಿ ಮತ್ತು ಆಧ್ಯಾತ್ಮಿಕ ಗುರುವಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿಯನ್ನು ಸೂಚಿಸುತ್ತದೆ. ಆತ್ಮಜ್ಞಾನ ಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿ, ಆತ್ಮಜ್ಞಾನದ ದೀಪ. ರಾಮನಾಥೇಶ್ವರ ಗುರೂಜಿಯವರು ಅವರು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅನೇಕ ಅನುಯಾಯಿಗಳನ್ನು ಹೊಂದಿದ್ದು, ತಮ್ಮ ಸರಳ ಮತ್ತು ಸುಲಭವಾಗಿ ಅರ್ಥವಾಗುವ ಉಪದೇಶಗಳ ಮೂಲಕ ಜನರನ್ನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಆತ್ಮಾನಂದವೇ ಜೀವನದ ಗುರಿ, ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳುವುದೇ ಜೀವನದ ಉದ್ದೇಶ. ಕರ್ಮಫಲದ ಸಿದ್ಧಾಂತವನ್ನು ವಿವರಿಸುತ್ತಾ ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆ ಇರುತ್ತದೆ. ಭಕ್ತಿ, ಭಗವಂತನಲ್ಲಿ ಅನನ್ಯ ಭಕ್ತಿಯನ್ನು ಇಟ್ಟುಕೊಳ್ಳುವುದರಿಂದ ಎಲ್ಲಾ ಸಂಕಟಗಳಿಂದ ಮುಕ್ತಿ ಸಿಗುತ್ತದೆ. ಮನಸ್ಸಿನ ಶಾಂತಿ, ದೇವರ ದರ್ಶನದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಧ್ಯಾನ, ದೇವರ ಮೇಲೆ ಕೇಂದ್ರೀಕರಿಸಿ ಧ್ಯಾನ ಮಾಡುವುದು. ರಾಮನಾಥೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗಲಿ.